ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ನಾಳಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡಬಹುದಾಗಿರುವಂತ ಒಂದು ಬಿಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ನ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಇವತ್ತು ಕೆಲವು ಷೇರುಗಳಿಗೆ ಸಂಬಂಧಪಟ್ಟಂತೆ ಕೂಡ ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರಿ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಬಿಗ್ ಬ್ರೇಕಿಂಗ್ ನ್ಯೂಸ್ ನೋಡಬಹುದು. ಇದು ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಸುದ್ದಿ. China raises tariffs on U S imports to eighty four percent, Wall Street futures plunge nearly two percent. Morning ವಿಡಿಯೋದಲ್ಲಿ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ. ಚೈನಾದ ಮೇಲಿನ ಟ್ಯಾರಿಫ್ ಅನ್ನ U S hundred and four ಪರ್ಸೆಂಟ್ಗೆ hike ಮಾಡಿತ್ತು. ಅದ್ರ ಬಗ್ಗೆ ಅಫಿಷಿಯಲ್ ಸ್ಟೇಟ್ಮೆಂಟ್ ಕೂಡ ವೈಟ್ ಹೌಸ್ ಇಂದ ಬಂದಿತ್ತು. ಆ ಸುದ್ದಿಯನ್ನ ಕವರ್ ಮಾಡಿದ್ದೆ. ಅದಕ್ಕೆ ರಿಟಾಲಿಯೇಟರಿ ಟ್ಯಾರಿಫ್ ಚೈನಾದಿಂದ ಬಂದಿದೆ. ನೋಡಬಹುದು, ಅಮೆರಿಕದ ವಸ್ತುಗಳನ್ನ ಚೈನಾ ಏನ್ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಅದರ ಮೇಲೆ ಎಂಬತ್ನಾಲ್ಕು ಪರ್ಸೆಂಟ್ ಟ್ಯಾರಿಫ್ ಅನ್ನ ಚೈನಾ ಹಾಕಿದೆ. ರೀಸೆಂಟ್ ಆಗಿ ಕೂಡ ಹೈಕ್ ಮಾಡಿತ್ತು. ಆ ನಂತರ ಕೂಡ ಅಂದ್ರೆ ರಿಟಾಲಿಯೇಟರಿ ಟ್ಯಾರಿಫ್ ಏನ್ ಬಂತು ಅದಕ್ಕೆ ರಿಯಾಕ್ಷನ್ ಆಗಿ ಡೊನಾಲ್ಡ್ ಟ್ರಂಪ್ ಅವರು ಹಂಡ್ರೆಡ್ ಅಂಡ್ ಫೋರ್ ಪರ್ಸೆಂಟ್ ಗೆ ಹೈಕ್ ಮಾಡಿದ್ದು. ಈಗ ಮತ್ತೆ ಚೈನಾ ಕೂಡ ರಿಯಾಕ್ಟ್ ಮಾಡಿದೆ, ಏಯ್ಟಿ ಫೋರ್ ಪರ್ಸೆಂಟ್ ಮಾಡಿದೆ ಯು ಎಸ್ ಇಂಪೋರ್ಟ್ಸ್ ನ ಟ್ಯಾರಿಫ್ ಅನ್ನು. ಎಸ್ಪೆಷಲಿ ಸೋಮವಾರ ನಮ್ಮ ಮಾರ್ಕೆಟ್ ಅಲ್ಲಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಹಾಗೂ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲಿ ಶುಕ್ರವಾರದ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಥವಾ ಸೋಮವಾರದ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಈ ಟ್ಯಾರಿಫ್ ವಾರ್ ನ ಕಾರಣಕ್ಕಾಗಿ. ಅಮೆರಿಕ ಚೈನಾದ ಮೇಲೆ ಟ್ಯಾರಿಫ್ ಹಾಕ್ತು, ಚೈನಾ ಅಮೆರಿಕದ ಮೇಲೆ ಹಾಕ್ತು, ನಂತರ ಅಮೆರಿಕ ಅದನ್ನ ಹೈಕ್ ಮಾಡ್ತು. ಇವತ್ತು ಈಗ ಅಗೇನ್ ಚೈನಾ ಕೂಡ ಹೈಕ್ ಮಾಡಿದೆ. ಅಫಿಷಿಯಲ್ ಆಗಿ ಟ್ರೇಡ್ ವಾರ್ ಶುರುವಾಗಿದೆ. ಈ ಸುದ್ದಿ ಬಂದ ತಕ್ಷಣ ಫ್ಯೂಚರ್ಸ್ ಅಲ್ಲಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ಇದಷ್ಟೇ ಅಲ್ಲ, ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಈಗಾಗಲೇ ಬಿಗ್ ನೆಗೆಟಿವ್ ಪರ್ಫಾರ್ಮ್ ಮಾಡ್ತಾ ಇದೆ. ನೋಡಬಹುದು, three point eight two, five point six seven, three point three, four point four, four point one four, four point four two, four point four two, three point nine one, three point nine eight. ಈ ರೀತಿ big negative reaction European markets ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಮ್ಮ ಮಾರ್ಕೆಟ್ ಅಂತೂ ಈಗಾಗಲೇ ಕ್ಲೋಸ್ ಆಗಿದೆ, ಹಾಗಾಗಿ ರಿಯಾಕ್ಷನ್ ಇಲ್ಲ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಓಪನ್ ಇರೋದ್ರಿಂದ ಈ ಸುದ್ದಿ ಬಂದ ತಕ್ಷಣ ಬಿಗ್ ನೆಗೆಟಿವ್ ಟ್ರೆಂಡ್ ಗೆ ತಿರುಗಿದ್ದಾವೆ ಯುರೋಪಿಯನ್ ಮಾರ್ಕೆಟ್ಸ್. ಈ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಬರ್ತಿರುವಂತದ್ದನ್ನ ನಾಳೆ ನಮ್ಮ ಮಾರ್ಕೆಟ್ ಕೂಡ ಮತ್ತೆ ಸೋಮವಾರ ಏನ್ ಪರ್ಫಾರ್ಮೆನ್ಸ್ ಬಂತು ಆ ರೀತಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೊಡುತ್ತೇನೋ ಅನ್ನುವಂತ ಕನ್ಸರ್ನ್ ಕಂಡು ಬರ್ತಾ ಇದೆ. ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಬಟ್ ಏಷ್ಯನ್ ಮಾರ್ಕೆಟ್ಸ್ ಕ್ಲೋಸ್ ಆಗಿದೆ, European markets big negative trend ಅಲ್ಲಿ ಟ್ರೇಡ್ ಆಗ್ತಾ ಇದೆ. ನಾವು ಫ್ಯೂಚರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡೌ ಜೋನ್ಸ್ ಫ್ಯೂಚರ್ಸ್ ಏಳ್ನೂರ ಐವತ್ನಾಲ್ಕು ಪಾಯಿಂಟ್ಸ್ ಅಥವಾ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ನಾವು ಗಿಫ್ಟ್ ನಿಫ್ಟಿ ನೋಡಿದ್ರೆ ಇಲ್ಲೂ ಕೂಡ ಡೌನ್ ಇದೆ, ಒನ್ ಫಿಫ್ಟಿ ಒನ್ ಪಾಯಿಂಟ್ಸ್ ಅಥವಾ zero point six seven percent. But Dow Jones futures ಅಂತೂ ಟೂ ಪರ್ಸೆಂಟ್ ಅಥವಾ ನಿಯರ್ಲಿ ಟೂ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಜೊತೆಗೆ ಇನ್ನೂ ಒಂದು ಸುದ್ದಿ ಅಂದ್ರೆ ಅದು ಕ್ರೂಡ್. ಕ್ರೂಡ್ ನೋಡಬಹುದು, ಬಿಲೋ ಸಿಕ್ಸ್ಟಿ ಡಾಲರ್ ಹೋಗಿದೆ. ಇವತ್ತು ನಿಯರ್ಲಿ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿದೆ. ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಕ್ರೂಡ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಖಂಡಿತ ಒಂದು ಮುಖ ಬಿಗ್ ಪಾಸಿಟಿವ್ ಕ್ರೂಡ್ ಅಲ್ಲಿ ಡೌನ್ ಫಾಲ್ ಬರೋದು ನಮ್ಮ ಇನ್ಫ್ಲೇಷನ್ಗೆ ನೆಗೆಟಿವ್ ಆಗುತ್ತೆ. ಅಂದ್ರೆ ಇನ್ಫ್ಲೇಷನ್ ಡೌನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ. ಬಟ್ ಇನ್ನೊಂದು ಬಿಗ್ ಬಿಗ್ ನೆಗೆಟಿವ್ ಏನಂತಂದ್ರೆ, ಕ್ರೂಡ್ ಅಲ್ಲಿ ಕ್ರಾಶ್ ಅಥವಾ ಬಿಗ್ ಡೌನ್ ಫಾಲ್ ಕಂಡು ಬಂದ್ರೆ ರಿಸೆಷನ್ ನ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ. ರಿಸೆಷನ್ ನ ಭಯಕ್ಕೆ ಕ್ರೂಡ್ ಅಲ್ಲಿ ಬಿಗ್ ಡೌನ್ ಫಾಲ್ ಬರೋದು. ಈಗ ಅದೇ ರೀತಿಯ ಭಯ ನೋಡ್ಲಿಕ್ಕೆ ಸಿಗ್ತಾ ಇದೆ. Even twenty twenty market crash ನ ಸಂದರ್ಭದಲ್ಲೂ ಕೂಡ ಕ್ರೂಡ್ ಅಲ್ಲಿ ಬಿಗ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಗ್ರೋತ್ ಸ್ಲೋ ಆಗುತ್ತೆ, ಬೇಡಿಕೆ ಕಡಿಮೆ ಆಗುತ್ತೆ ಅಂತ. ಈಗ ಇನ್ ಕೇಸ್ ರಿಸೆಷನ್ ಬಂದ್ರು ಕೂಡ ಎಕನಾಮಿಕ್ ಕ್ರೈಸಿಸ್ ಆಗುತ್ತೆ, ಗ್ರೋತ್ ಇರೋದಿಲ್ಲ, ಬೇಡಿಕೆ ಕಡಿಮೆ ಆಗುತ್ತೆ. ಹಾಗಾಗಿ ಕ್ರೂಡ್ ಆ ಎಕ್ಸ್ಪೆಕ್ಟೇಷನ್ ಮೇಲೆ ಇವತ್ತು ಡೌನ್ ಕೂಡ ಆಗಿದೆ, ನೋಡಬಹುದು. Oil prices drop at to lowest level since pandemic as trade war accelerates. Trade war ಏನು ಜಾಸ್ತಿ ಆಗ್ತಾ ಇದೆ, ಇದು ರಿಸೆಷನ್ ನ ಚಾನ್ಸಸ್ ಅನ್ನ ಜಾಸ್ತಿ ಮಾಡ್ತಾ ಇದೆ. ಈ ಕಾರಣಕ್ಕಾಗಿನೇ ಕ್ರೂಡ್ ಅಲ್ಲಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇರೋದು. ಇದು ಹೇಗೆ ಅಂತಂದ್ರೆ ಎರಡು ಸೈಡ್ ಇರುತ್ತೆ, ಪಾಸಿಟಿವ್ ನೆಗೆಟಿವ್. ಕ್ರೂಡ್ ಕಡಿಮೆ ಆಗೋದು ಒಂದ್ ಕಡೆ ಪಾಸಿಟಿವ್ ಆದ್ರೆ, ಜಾಸ್ತಿ ಕಡಿಮೆ ಆಗೋದು ಇನ್ನೊಂದ್ ಕಡೆ ನೆಗೆಟಿವ್. ಅಂದ್ರೆ ಮುಂದಿನ ದಿನಗಳ ಎಕ್ಸ್ಪೆಕ್ಟೇಷನ್ಸ್ ಮೇಲೆ ಈ ಎಲ್ಲ ಸುದ್ದಿಗಳು ಕೂಡ ಮಾರ್ಕೆಟ್ ನ ಡೌನ್ ಗೆ ತಗೊಂಡು ಹೋಗ್ತಾ ಇದೆ. ಅದರಲ್ಲೂ especially American market big negative performance ಅನ್ನ ಕೊಡ್ತಾ ಇದೆ. ಅದು ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇದೆ. Because America ಒಂದು ಸ್ಟ್ರಾಂಗೆಸ್ಟ್ ಎಕಾನಮಿ ಅಥವಾ ಬಿಗ್ಗೆಸ್ಟ್ ಎಕಾನಮಿ. ಹಾಗಾಗಿ ಅಲ್ಲಿ ಏನೇ ಸಮಸ್ಯೆಗಳಾದ್ರೂ ಕೂಡ ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಲೆವೆಲ್ ಅಲ್ಲಿ ಕಂಡು ಬರುತ್ತೆ. ಅದೇ ನಾವೀಗ ನೋಡ್ತಾ ಇರುವಂತದ್ದು. ಯಾಕಂದ್ರೆ ನಮ್ಮ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಏನಂತ ಬಿಗ್ ನೆಗೆಟಿವ್ಸ್ ಇಲ್ಲ. ಖಂಡಿತ ಸ್ವಲ್ಪ ಸ್ಲೋ ಡೌನ್ ಇರಬಹುದು, ಬಟ್ ಆ ರೀತಿಯ ಅಂದ್ರೆ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ಸ್ ಏನಿಲ್ಲ. ಇಂತಹ ಸಂದರ್ಭದಲ್ಲಿ ಯು ಎಸ್ ಇಂದ ಬರುವಂತಹ ಸುದ್ದಿಗಳು ನಮ್ಮ ಮಾರ್ಕೆಟ್ ನ ಕಾಡ್ತಿದ್ದಾವೆ ಅಂತಾನೆ ಹೇಳ್ಬೋದು. ಇನ್ನು ನೆಕ್ಸ್ಟ್ ಸುದ್ದಿಗೆ ನಾವು ಬರೋದಾದ್ರೆ, ಇವತ್ತು R B I M P C meet ಕೂಡ ಆಗಿದೆ. R B I M P C meet ಅಲ್ಲಿ twenty five basis points rate cut ಮಾಡಿದ್ದಾರೆ. ಜೊತೆಗೆ ಆರ್ ಬಿ ಐ ಸ್ಟ್ಯಾನ್ಸ್ ಕೂಡ ಬದಲಾಗಿದೆ, ನ್ಯೂಟ್ರಲ್ ಇಂದ ಅಕಾಮಡೇಟಿವ್ ಗೆ ಮೂವ್ ಆಗಿದೆ. ಅದು ಮುಂದಿನ ದಿನಗಳಲ್ಲೂ ಕೂಡ ರೇಟ್ ಕಟ್ ಆಗುವಂತ ಚಾನ್ಸಸ್ ನ ಜಾಸ್ತಿ ಮಾಡಿದೆ. ನೋಡಬಹುದು, Economist see seventy five to hundred basis points rate cuts as R B I trims F Y twenty six G D P growth forecast to six point five percent. ಏನು G D P growth forecast ನ ಸಿಕ್ಸ್ ಪಾಯಿಂಟ್ ಸೆವೆನ್ ಇಂದ ಸಿಕ್ಸ್ ಪಾಯಿಂಟ್ ಫೈವ್ ಪರ್ಸೆಂಟ್ ಗೆ ಡೌನ್ ಮಾಡಿದೆ. ಅದರಿಂದ ಎಕನಾಮಿಕ್ ಗ್ರೋತ್ ಗೆ ಸಪೋರ್ಟ್ ಮಾಡ್ಲಿಕ್ಕೆ ಬಹುಶಃ ಎಪ್ಪತ್ತೈದರಿಂದ hundred basis points rate cut ಮಾಡಬಹುದು ಅಂತ ಎಕ್ಸ್ಪೆಕ್ಟೇಷನ್ಸ್ ಅನ್ನ ಕೊಡ್ತಿದ್ದಾರೆ. ನೋಡೋಣ ಯಾವ ರೀತಿ ಡಿಸಿಷನ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅಂತ, especially F Y twenty six ಅಲ್ಲಿ, ಅಂದ್ರೆ ಇವಾಗಿಂದ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರವರೆಗೂ. ನಂತರ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. India clears mega rupees sixty three thousand crore deal to buy twenty six Rafale M jets from France, sources. Sources ಮೂಲಕ ಬಂದಿರುವಂತಹ ಸುದ್ದಿ ಇದು. ಫ್ರಾನ್ಸ್ ಇಂದ ಇಪ್ಪತ್ತಾರು ರಫಾಲೆ ಎಂ ಜೆಟ್ಸ್ ಅನ್ನ ತಗೊಳ್ಳುವಂತ ನಿರ್ಧಾರವನ್ನ ಸರ್ಕಾರ ಮಾಡಿದೆ ಅನ್ನೋ ಸುದ್ದಿ ಬಂದಿದೆ, ಅರವತ್ಮೂರು ಸಾವಿರ ಕೋಟಿಗೆ. ನೋಡೋಣ ಮುಂದುವರೆದು ಏನೆಲ್ಲ ಸುದ್ದಿ ಬರುತ್ತೆ ಡಿಫೆನ್ಸ್ ಗೆ ಸಂಬಂಧಪಟ್ಟಂತೆ ಅಂತ.
ಇದರಲ್ಲಿ ಎಸ್ಪೆಷಲಿ ನೇವಿಗೆ ಇಪ್ಪತ್ತೆರಡು single seater and four twin seater aircrafts ಸಿಗುತ್ತಾ ಇದೆ. ಇನ್ನು ದೀಪಮ್ ಇಂದ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. I D B I bank sale, data room access and valuation exercise under way, says DIPAM secretary. ಈ ಹಿಂದಿನಿಂದ ಕೂಡ ಈ ಸುದ್ದಿ ಇದ್ದೇ ಇದೆ, I D B I bank ಅಲ್ಲಿ ಸರ್ಕಾರ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು ಅಂತ. ಇನ್ ಕೇಸ್ ಸ್ಟೇಕ್ ಸೇಲ್ ಮಾಡಿದ್ರೆ ಅದು ಪ್ರೈವೇಟ್ ಬ್ಯಾಂಕ್ ಆಗುತ್ತೆ ಮುಂದಿನ ದಿನಗಳಲ್ಲಿ. ಈಗ ಡೇಟಾ ರೂಮ್ ಅಕ್ಸೆಸ್ ಅನ್ನ ಕೊಟ್ಟಿದೆ ಇಂಟ್ರೆಸ್ಟ್ ತೋರಿಸ್ತಿರುವಂತ ಕಂಪನೀಸ್ಗೆ. ಜೊತೆಗೆ ವ್ಯಾಲ್ಯೂಯೇಷನ್ ಎಕ್ಸರ್ಸೈಸ್ ಕೂಡ ನಡೀತಾ ಇದೆ ಅನ್ನುವಂತ ಮಾತನ್ನ ದೀಪಂ ಸೆಕ್ರೆಟರಿ ಕೊಟ್ಟಿದ್ದಾರೆ. ದೀಪಂ ಅಂತಂದ್ರೆ Department of Investment and Public Asset Management ಅಂತ. ಹಾಗೆ ಈ ಸೇಲ್ ಬಹುಶಃ ಈ ವರ್ಷದಲ್ಲೇ ಕಂಪ್ಲೀಟ್ ಆಗ್ಬೋದು ಅನ್ನುವಂತ ಮಾಹಿತಿ ಕೂಡ ಬರ್ತಾ ಇದೆ. ಇದರಲ್ಲಿ ಸರ್ಕಾರ ತೊಂಬತ್ನಾಲ್ಕು ಪರ್ಸೆಂಟ್ ಸ್ಟೇಕ್ ಅನ್ನು ಹೊಂದಿದೆ, ಅಂದ್ರೆ ಎಲ್ ಐ ಸಿ ಮೂಲಕ ಬಹುಶಃ ಅದರಲ್ಲಿ ಒಂದಷ್ಟು ಶೇರುಗಳನ್ನ ಸೇಲ್ ಮಾಡುತ್ತೆ. ಇನ್ನು ಟಾಟಾ ಸ್ಟೀಲ್ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ ನೋಡಬಹುದು. Tata Steel to transform operations in Netherlands, one thousand six hundred jobs to disappear. Company Netherland plant ಅಲ್ಲಿ ಆಪರೇಷನ್ಸ್ ಅನ್ನ ಟ್ರಾನ್ಸ್ಫಾರ್ಮ್ ಮಾಡುವಂತ ಪ್ರಯತ್ನವನ್ನು ಮಾಡ್ತಿದೆ. ಇದರಿಂದ ಸಾವಿರದ ಆರುನೂರು ಜಾಬ್ಸ್ ಕಟ್ ಆಗ್ಬೋದು ಅನ್ನುವಂತ ಸುದ್ದಿ ಬಂದಿದೆ, ಕಂಪನಿ ಕೊಟ್ಟಿದೆ. ನಂತರ I T I shares ಗೆ ಸಂಬಂಧಪಟ್ಟಂತೆ ಇವತ್ತು ಒಂದೊಳ್ಳೆ ಸುದ್ದಿ ಬಂದಿದೆ. ಕಂಪನಿ ಭಾರತ್ ನೆಟ್ ಪ್ರಾಜೆಕ್ಟ್ ತ್ರೀ ಅಡಿ ಎಲ್ ಒನ್ ಬಿಡ್ಡರ್ ಆಗಿ ಹೊರಬಂದಿದೆ. ಆ ಬಗ್ಗೆ ಸುದ್ದಿ ಬಂದಿದೆ. ಜೊತೆಗೆ ನೋಡಬಹುದು, I T I shares rally five percent on commencing work for S N O C. Company work ಕೂಡ ಕಮೆನ್ಸ್ ಮಾಡಿದೆ. ಹಾಗಾಗಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇವತ್ತು ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಟ್ರೆಂಡ್ ಇದ್ರು ಕೂಡ I T I ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಂತರ ಇವತ್ತು ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಫೋಕಸ್ ಇದ್ವು, ಎಸ್ಪೆಷಲಿ ಮುತ್ತೂಟ್ ಫೈನಾನ್ಸ್ ಹಾಗೂ I F L. Morning ಒಂದು ಸುದ್ದಿ ಬಂತು, ಗೋಲ್ಡ್ ಲೋನ್ ಗೆ ಸಂಬಂಧಪಟ್ಟಂತೆ ಟೈಟರ್ ರೂಲ್ಸ್ ಅನ್ನ ಆರ್ ಬಿ ಐ ಆಗ್ತಾ ಇದೆ ಅಂತ. ಆನಂತರ ಆರ್ ಬಿ I ಇಂದ ಕೆಲವೊಂದು ಕ್ಲಾರಿಫಿಕೇಶನ್ಸ್ ಕೂಡ ಬಂದಿದ್ದಾವೆ. ಬಟ್ ಸ್ಟಿಲ್ ಆ ಕ್ಲಾರಿಫಿಕೇಶನ್ಸ್ ಸ್ಟಾಕ್ ಗಳೇನೇನು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿಲ್ಲ. ಎಸ್ಪೆಷಲಿ ಇದು ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು. ಗೋಲ್ಡ್ ಅನ್ನ ಇಟ್ಕೊಂಡು ಲೋನ್ ಪ್ರೊವೈಡ್ ಮಾಡ್ತಾವಲ್ಲ, ಮುತ್ತೂಟ್ ಫೈನಾನ್ಸ್, ಮಣಪ್ಪುರಂ ಫೈನಾನ್ಸ್ ಅಥವಾ I F L finance, ಇವುಗಳು ಗೋಲ್ಡ್ ಅನ್ನ ಇಟ್ಕೊಂಡು ಲೋನ್ ಕೊಡ್ತವೆ. ಬ್ಯಾಂಕ್ಗಳು ಕೂಡ ಕೊಡ್ತವೆ, ಬಟ್ ಮೇಜರ್ ಆಗಿ ಈ ಕಂಪನೀಸ್ ಅದೇ ಕೆಲಸ. ಅಲ್ಲಿ ನಾಮ್ಸ್ ಏನಿದೆ ಅದನ್ನ ಸ್ಟ್ರಿಕ್ಟ್ ಮಾಡುವಂತ ಮಾತುಗಳನ್ನ ಆರ್ ಬಿ ಐ ಆಡಿದೆ. ಅದು ಸ್ವಲ್ಪ ನೆಗೆಟಿವ್ ಡೆವಲಪ್ಮೆಂಟ್ ಆಗಿದೆ ಈ ಕಂಪನೀಸ್ಗೆ. ಹಾಗಾಗಿ ಇಲ್ಲಿ ಒಳ್ಳೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಎಲ್ಲ ಸ್ಟಾಕ್ಗಳು ಕೂಡ ಎಸ್ಪೆಷಲಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತವು ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಇನ್ನು ಮಾಧವ್ ಇನ್ಫ್ರಾ ಪ್ರಾಜೆಕ್ಟ್ಸ್ ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ಕಂಪನಿಗೆ ಒಂದೊಳ್ಳೆ ಆರ್ಡರ್ ಸಿಕ್ಕಿದೆ. ಒಂದು ಮೈಕ್ರೋ ಕ್ಯಾಪ್ ಕಂಪನಿ ಮುನ್ನೂರ ಇಪ್ಪತ್ನಾಲ್ಕು ಕೋಟಿ ಆರ್ಡರ್ ಸಿಕ್ಕಿರೋ ಬಗ್ಗೆ ಅಪ್ಡೇಟ್ ಬಂದಿದೆ. ಈ ಒಂದು ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿ ನೋಡಬಹುದು. Infra stock under fifteen skyrockets thirteen percent after securing order worth three twenty three crore from N H A I. N H A I ಇಂದ ಕಂಪನಿಗೆ ಈ ಆರ್ಡರ್ ಸಿಕ್ಕಿದೆ. ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸುದ್ದಿಯನ್ನ ನೋಡಿ ಬೈ ಮಾಡಕ್ ಹೋಗಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಅಲ್ಲಿ ಏನಾದ್ರು ನಿಮ್ಗೆ ಪಾಸಿಟಿವ್ಸ್ ಇದೆ ಅಂತ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಯಾವುದೇ ಕಾರಣಕ್ಕೂ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ. ನ್ಯೂಸ್ ಬೇಸ್ಡ್ ಟ್ರೇಡಿಂಗ್ ಮಾಡ್ಬೇಕಷ್ಟೇ. ನಾವಂತೂ ಟ್ರೇಡಿಂಗ್ ಅನ್ನ ಪ್ರಿಫರ್ ಮಾಡೋದಿಲ್ಲ, ಮಾಡಬೇಡಿ ಅಂತಾನೆ ಹೇಳ್ತೀನಿ. ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ ನಂತರ ಡಿಸೈಡ್ ಮಾಡಿ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.